ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ dharwad ವೃತ್ತದ ಪ್ರಾದೇಶಿಕ ನಿರ್ದೇಶಕಿ ದಯಾಶೀಲ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ರವರು ಮುಕ್ತವಾಗಿ ಸಂದರ್ಶನ ಮಾಡಿ ಕೃಷಿ ಮೇಳ ಆಯೋಜನೆ, ಧರ್ಮಸ್ಥಳ ಸಂಘದ ಮೇಲೆ ಆರೋಪ, ಹೀಗೆ ಹಲವು ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ.
ವಿಶೇಷವಾಗಿ ಸಾಕಷ್ಟು ಕೃಷಿ ಮೇಳಗಳನ್ನ ನಿಮ್ಮ ಇಲಾಖೆಯಿಂದ ಮಾಡ್ತಾ ಇದ್ರಿ.
ಹೌದು
ಬರೇ dharwad ಆ ಕಡೆ ಮಾಡ್ತೀರಾ, ಪರಂತು ಬೆಳಗಾವ್ ಕಡೆ ಬಂದಿಲ್ಲ. ಈಗ ತಾವು ಪ್ರಾದೇಶಿಕ ನಿರ್ದೇಶಕರು ಈ ಕಡೆ ಏನಾದ್ರು ಬರುತ್ತೋ ಅಂತ ನಿರೀಕ್ಷೆ ಮಾಡ್ಬೋದು?
ಸರ್. ಕೃಷಿ ಮೇಳ ನಾವು ಪ್ರತಿ ವರ್ಷನೂ ಕೂಡ ರಾಜ್ಯ ಮಟ್ಟದ ಕೃಷಿ ಮೇಳ, ಯಾಕಂದ್ರೆ ಒಂದು ಮುಖ್ಯವಾಗಿ ವಿಶೇಷ ಅಂತಂದ್ರೆ ರೈತನೇ ದೇಶದ ಬೆನ್ನೆಲುಬು ಅಂತ ನಾವು ಹೇಳ್ತಾ ಇದ್ವಿ. ಬಹಳಷ್ಟು ಕಡೆ ನಾವು ಗಮನಿಸಿದಾಗೆ ಹಿಂದೆ ಕೂಡು ಕುಟುಂಬ ಇತ್ತು, ಇವಾಗ ಆ ಕುಟುಂಬ ಸಣ್ಣ ಕುಟುಂಬವಾಗಿ ಪರಿವರ್ತನೆಗೊಂಡಿದೆ. ಹಿಂದೆ ಒಂದು ಕುಟುಂಬದಲ್ಲಿ 10 ಜನ ಇದ್ರೆ ಒಬ್ರು ದುಡಿದು ಇರುವಂತ ಜಮೀನಲ್ಲಿ ಕೃಷಿ ಮಾಡ್ಕೊಂಡು ಬಹಳ ನೆಮ್ಮದಿ ಬದುಕನ್ನು ಸಾಗಿಸ್ತಾ ಇದ್ರು. ಆದ್ರೆ ಇವತ್ತು ಹಾಗಾಗ್ತಾ ಇಲ್ಲ. ಕುಟುಂಬ ಸಣ್ಣದಾದ್ರೂ ಕೂಡ ಎಲ್ರು ದುಡ್ದ್ರು ಕೂಡ ಅಲ್ಲಿ ನೆಮ್ಮದಿಯ ಬದುಕನ್ನು ಸಾಗಿಸ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಮುಖ್ಯವಾಗಿ ನಾವು ಇವತ್ತು ಕೃಷಿ ಬಗ್ಗೆ ಯುವಕರಿಗೆ ಸ್ವಲ್ಪ ಒಲವು ಕಡಿಮೆ ಆಗಿತ್ತು. ಈ ರೈತನಿಗೆ ಅಥವಾ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಮದುವೆಗೆ ಅಥವಾ ಇಂತಹ ಒಂದು ಕೆಲವೊಂದು ಮಾತುಗಳಿತ್ತು. ಇಂಥ ಸಂದರ್ಭದಲ್ಲಿ ಪೂಜ್ಯರು ಚಿಂತನೆ ಮಾಡಿದ್ರು, ನಾಳೆ ಆಸ್ತಿಗಾಗಿ ಅಲ್ಲ, ಇವತ್ತು ನಮ್ಮ ಈ ಅನ್ನಕ್ಕಾಗಿ ಹೋರಾಟ ಆಗ್ಬೋದು, ಮನುಷ್ಯ ಮನುಷ್ಯನನ್ನು ತಿನ್ನುವ ಕಾಲ ಬರ್ಬೋದು, ಅದಕ್ಕಾಗಿ ಮುಂಚಿತವಾಗಿ ಎಚ್ಚೆತ್ತುಕೊಳ್ಬೇಕು ಅಂತ ಹೇಳುವ ಚಿಂತನೆಯನ್ನಿಟ್ಟುಕೊಂಡು ಪೂಜ್ಯರು ಕೃಷಿ ಮೇಳ ಕಾರ್ಯಕ್ರಮಗಳು, ಕೃಷಿ ಉತ್ಸವ ಕಾರ್ಯಕ್ರಮಗಳು, ಕೃಷಿ ವಿಚಾರ ಸಂಕಿರಣ ಕಾರ್ಯಕ್ರಮಗಳು, ಅಧ್ಯಯನ ಪ್ರವಾಸಗಳು, ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರು. ಅದರೊಟ್ಟಿಗೆ ವಿಶೇಷವಾಗಿ ಒಂದೊಂದು ತಾಲೂಕಲ್ಲಿ ಹೋಬಳಿ ಮಟ್ಟದಲ್ಲಿ ಕೃಷಿ ಯಂತ್ರಧಾರೆ ಕಾರ್ಯಕ್ರಮವನ್ನು ಸರ್ಕಾರದ ಮತ್ತು ಕೃಷಿ ಇಲಾಖೆಗಳ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡಿದ್ರು. ಯಾಕಂದ್ರೆ ಕೂಲಿ ಆಳುಗಳು ಸಿಗದಿದ್ರು ಕೂಡ ಮೆಷಿನರಿಗಳ ಮೂಲಕ ಕೃಷಿಯನ್ನು ಮಾಡಬೇಕು ಅಂತ. ಇವತ್ತು ಯೋಜನೆ ಬಹಳಷ್ಟು ಮಟ್ಟದಲ್ಲಿ ರಾಜ್ಯಾದ್ಯಂತ ವಿಸ್ತರಣೆಗೊಂಡ ಕಾರಣ ನಾವೊಂದು ಇಲ್ಲಿ ಕೃಷಿ ಮೇಳ ಅಂತ ಮಾಡಿದ್ರೆ ಜನರು ಬಹಳ ಇವತ್ತು ಸಮಯ ಬಹಳ ಅಮೂಲ್ಯ. ಆ ಕೃಷಿ ಮೇಳದ ತಯಾರಿ ಮಾಡ್ಬೇಕಿದ್ರೆ ಅಷ್ಟು ಮನುಷ್ಯನ ಶ್ರಮ ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಕೃಷಿ ಮೇಳವನ್ನು ಹೊರತುಪಡಿಸಿ ಅದಕ್ಕೆ ಪೂರಕವಾಗಿ ಸಂಘ ಸಂಘಗಳಿಗೆ ಅಲ್ಲಿ ಹೋಬಳಿ ಮಟ್ಟದಲ್ಲಿ ಮಾದರಿ ರೈತರ ಅಲ್ಲಿಗೆ ಕರ್ಕೊಂಡು ಹೋಗಿ ರೈತರ ಮೂಲಕ.
ಮೇಡಮ್, ಈಗ ಇನ್ನೊಂದು ಸುದ್ದಿ ಇದೆ ಮೇಡಮ್. ವಿಶೇಷವಾಗಿ ಈಗ ಖಾಸಗಿ ಫೈನಾನ್ಸ್ಗಳ ಹಾವಳಿ ಜಿಲ್ಲಾದ್ಯಂತ, ವಿಶೇಷವಾಗಿ ರಾಜ್ಯಾದ್ಯಂತ ಇದಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಈ ಖಾಸಗಿ ಫೈನಾನ್ಸ್ಗಳ ಹಾವಳಿ ಜೊತೆಗೆ ಜನಸಾಮಾನ್ಯರಿಗೆ ಮೊದಲಿಂದನೂ ಮಹಿಳಾ ಸ್ವಾವಲಂಬಿ ಸಬಲೀಕರಣಕ್ಕೆ ಮೊದಲಿಂದನೂ ಹತ್ತಿರವಾಗಿರ್ತಕ್ಕಂಥದ್ದು ನಿಮ್ಮ ಸಂಸ್ಥೆ. ಕೆಲವು ಶಕ್ತಿಗಳು ನಿಮ್ಮ ಸಂಸ್ಥೆಯ ಹೆಸರನ್ನು ಇದ್ರೊಳಗೆ ತೊಳಕಾಕೊಂಡು ಹೆಸರು ಕೆಡಿಸ್ತಕ್ಕಂಥ ಕೆಲಸಗಳು ನಡೀತಾವೆ. ಇದ್ರ ಬಗ್ಗೆ ತಾವು ಪ್ರಾದೇಶಿಕ ನಿರ್ದೇಶಕರು, ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನ್ ಮೇಡಮ್?
ಸರ್, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಬಡ ಜನರು ಬಡವರಾಗಿ ಉಳಿಬಾರ್ದು. ಬಡವರಲ್ಲಿ ಕೂಡ ಬಹಳಷ್ಟು ಆಸೆ ಆಕಾಂಕ್ಷೆಗಳಿದೆ. ಆ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಬೇಕಿದ್ರೆ ಅವರಿಗೆ ಮೊದಲಾಗಿ ಮಾಹಿತಿ ಕೊಡಬೇಕು. ಮಾಹಿತಿಯಿಂದಲೇ ಹೊಟ್ಟೆ ತುಂಬೋದಿಲ್ಲ ಅಥವಾ ಮಾಹಿತಿಯಿಂದಲೇ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಅಥವಾ ವಿಚಾರಗಳನ್ನ ಅನುಷ್ಠಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಆಸೆಗಳಿದ್ರೆ ಅಗತ್ಯವಾಗಿ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕಿದ್ರೆ ಆರ್ಥಿಕ ಶಕ್ತಿ ಬೇಕಾಗುತ್ತೆ. ಈ ಆರ್ಥಿಕ ಶಕ್ತಿಯನ್ನು ನೀಡುವ ನಿಟ್ಟಿನಲ್ಲಿ, ಯಾಕಂದ್ರೆ ತಮ್ಗೆ ಗೊತ್ತಿದ್ದ ಹಾಗೆ ಬಹಳಷ್ಟು ವರ್ಷಗಳ ಹಿಂದೆ ಬಡವರು ಬಡವರಾಗಿಯೇ ಉಳಿತಾ ಇದ್ರು, ಸಾಹುಕಾರ ಸಾಹುಕಾರರಾಗಿ ಬೆಳೀತಾ ಇದ್ರು. ಬಡವರು ಸಾಹುಕಾರ ಮನೆಗೆ ಕೂಲಿ ಕೆಲ್ಸಕ್ಕೆ ಹೋಗಿ ಜೀವನ ಮಾಡ್ತಾ ಇದ್ರೆ ಅವರು ಅವರ ಆಸೆ ಆಕಾಂಕ್ಷೆಗಳನ್ನು ಬಹಳಷ್ಟು ಈಡೇರಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಏನಾದ್ರೂ ಒಂದು ಮಾಹಿತಿ ಪಡ್ಕೊಂಡು ನನ್ನಲ್ಲಿರುವಂತ ಅಲ್ಪ ಸ್ವಲ್ಪ ಜಮೀನಲ್ಲಿ ಅಥವಾ ಏನಾದ್ರೂ ಅವಕಾಶ ಏನಾದ್ರೂ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕು ಅಂತ ಇದ್ರೆ ಹಣದ ಅವಶ್ಯಕತೆ ಖಂಡಿತ ಬೇಕಾಗುತ್ತೆ. ಆದ್ರೆ ಹಣ ಎಲ್ಲಿ ಕೂಡ ಸಿಗ್ತಾ ಇರ್ಲಿಲ್ಲ. ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕೂಡ ಸಾಲವನ್ನು ಪಡ್ಕೊಳ್ಬೇಕಿದ್ರೆ ಬಡವನಿಗೆ ಕಷ್ಟ. ಅದು ಬಡವನಿಗೆ ಕೈಗೆ ಎಟಕದಂತಹ ಇದ್ರಲ್ಲಿ ಇರುವಂತಹ ಸಂದರ್ಭದಲ್ಲಿ ಅಣ್ಣ ತಮ್ಮನಿಗೆ ಸಾಕ್ಷಿ ಹಾಕ್ಲಿಕ್ಕೆ ಮುಂದೆ ಬರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಇಡೀ ಸಮಾಜದ ಜನರು ನಮ್ಮವರೇ, ನಾನೊಬ್ಬ ನೆಮ್ಮದಿಯಿಂದ ಬದುಕಿದ್ರೆ ಸಾಲದು, ಇಡೀ ಸಮಾಜದ ಎಲ್ಲ ಜನರು ಕೂಡ ನೆಮ್ಮದಿಯ ಜೀವನ ಮಾಡಬೇಕು, ಅದಕ್ಕೆ ನಾನೇನು ಮಾಡಬೇಕು ಅಂತ ಚಿಂತನೆ ಮಾಡಿಕೊಂಡು ಪೂಜ್ಯರು ಬ್ಯಾಂಕಿನ ಪರವಾಗಿ, ಬ್ಯಾಂಕಿಗೆ ನಾನು ನಿಮ್ಮ ಪರವಾಗಿ ಸಾಕ್ಷಿಯನ್ನು ಕೊಡ್ತೀನಿ, ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ರಚನೆಗೊಂಡ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಬೇಕಾದ ಹಾಗೆ ಸುಲಭದಲ್ಲಿ ಸಾಲದ ವ್ಯವಸ್ಥೆಯನ್ನು ಯಾವುದೇ ದಾಖಲೆಗಳಿಲ್ಲದೆ ಕೊಡಬೇಕು ಅಂತ ಹೇಳುವಂತಹ ಒಂದು ತೀರ್ಮಾನವನ್ನು ಪೂಜ್ಯರು ಪ್ರಾರಂಭ ಮಾಡಿದ್ರು. ಆತ್ಮೀಯ, ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ತಪ್ಪು ಕಲ್ಪನೆ ಇದೆ. ಗ್ರಾಮಾಭಿವೃದ್ಧಿ ಯೋಜನೆ ಕೂಡ ಮೈಕ್ರೋ ಫೈನಾನ್ಸ್ ಅಂತ. ಖಂಡಿತ ಇದು ಮೈಕ್ರೋ ಫೈನಾನ್ಸ್ ಅಲ್ಲ. ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ರಚನೆಗೊಂಡ ಸಂಘಗಳಿಗೆ ಧರ್ಮಸ್ಥಳದಿಂದ ಸಾಲ ಕೊಡ್ತಾ ಇಲ್ಲ, ಧರ್ಮಸ್ಥಳದಿಂದ ಸಾಲ ಕೊಡುವುದಿಲ್ಲ, ಧರ್ಮಸ್ಥಳದವರು ಸಾಲ ಕೊಡೋದಿಲ್ಲ. ಸಾಲ ಕೊಡುವಂತದ್ದು ಬ್ಯಾಂಕಿನವರು ಸಾಲ ಕೊಡುವಂತದ್ದು. ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರದವರು ಸಂಘದ ಸದಸ್ಯರಿಗೆ ಸಾಲ ಕೊಡ್ತಾರೆ. ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಬ್ಯಾಂಕಿನವರ ಮೂಲಕ ಸಾಲ ಸೌಲಭ್ಯ ಸಿಗ್ತದೆ. ಆದ್ರೆ ಸಂಘದವರೇ ಹೋಗಿ ಕೇಳಿದಾಗ ಸಾಲ ಸಿಗೋದಿಲ್ಲ. ನಾವು BC ಆಗಿ ಬ್ಯಾಂಕಿನ ಪ್ರತಿನಿಧಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್. ಇವತ್ತು ಸಂಘ ಮತ್ತು ಬ್ಯಾಂಕಿಗೆ ಸಂಪರ್ಕವನ್ನು ಕಲ್ಪಿಸುವ ಸೇತುವೆಗಳು ನಾವು ಗ್ರಾಮಾಭಿವೃದ್ಧಿ ಯೋಜನೆಯವರಾಗಿದ್ದೀವಿ. ಹಾಗಾಗಿ ಇಂಥ ಸದಸ್ಯರಿಗೆ, ಇಂಥ ಸಂಘಕ್ಕೆ ಸಾಲದ ಅವಶ್ಯಕತೆ ಇದೆ, ಸಾಲದ ಅನಿವಾರ್ಯತೆ ಇದೆ, ಅವರ ಹತ್ರ ಮರುಪಾವತಿ ಮಾಡೋ ಸಾಮರ್ಥ್ಯ ಇದೆ, ಅವರಿಗೆ ಸಂಘಕ್ಕೆ ಸಾಲ ನೀಡಬಹುದು ಅಂತ ಶಿಫಾರಸ್ ಮಾಡುವಂತಹ ಕೆಲಸ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕರ್ತರದ್ದು. ಆದ್ರೆ ಸಂಘದಲ್ಲಿ ಸದಸ್ಯರಿಗೆ ಸಾಲ ಕೊಡುವುದು ಸಂಘದವರು. ಬ್ಯಾಂಕ್ ಸಂಘಕ್ಕೆ ಸಾಲ ಕೊಡ್ತದೆ, ಸಂಘದಲ್ಲಿ ಸದಸ್ಯರು ಅವರೊಳಗೆ ಸಾಲ ವಿತರಣೆ ಮಾಡ್ತಾರೆ. ಹಾಗಾಗಿ ಗ್ರಾಮಾಭಿವೃದ್ಧಿ ಯೋಜನೆ ಇದು BC ಆಗಿ ವರ್ಕ್ ಮಾಡ್ತದೆ, ಇದು ಚಾರಿಟೇಬಲ್ ಟ್ರಸ್ಟ್ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ಇವತ್ತು ಸಾಲ ಕೊಡುದು ಮಾತ್ರ ಉದ್ದೇಶ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಕೊಡಿಸುವುದು ಮಾತ್ರ ಗ್ರಾಮಾಭಿವೃದ್ಧಿ ಯೋಜನೆ ಉದ್ದೇಶ ಅಲ್ಲ. ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಇದೊಂದು ಕಾರ್ಯಕ್ರಮ, ಬೇರೆ ಬೇರೆ ಸಮಾಜಮುಖಿ. ಈಗಾಗ್ಲೇ ಕೆರೆ ಅಭಿವೃದ್ಧಿ ಇರ್ಬೋದು, ಶುದ್ಧಗಂಗಾ ಕುಡಿಯುವ ನೀರಿನ ಘಟಕ ಇರ್ಬೋದು, ಉಣ್ಣುವ ಕೈದೆ ದುಡಿಯುವ ಕೈಗಳಿಲ್ಲ ಅಂತ ಕುಟುಂಬಗಳನ್ನು ಗುರುತಿಸಿಕೊಂಡು ಪ್ರತಿ ತಿಂಗಳು ಅವರ ಮನೆ ಬಾಗಿಲಿಗೆ 1,000ದಿಂದ ಸುಮಾರು 2,000 ತನಕ ಮಾಶಾಸನ ಕೊಡುವಂತಹ ಕಾರ್ಯಕ್ರಮಗಳಿದೆ. ಅದಾಗಿರ್ಬೋದು, ಸುಜ್ಞಾನ ನಿಧಿ ಶಿಷ್ಯವೇತನ ಕಾರ್ಯಕ್ರಮ ಇರ್ಬೋದು, ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಹಾಯಧನ ಇರ್ಬೋದು, ಹಾಲಿನ ಡೈರಿಯ ಕಟ್ಟಡ ರಚನೆಗೆ ಸಹಾಯಧನ ಇರ್ಬೋದು, ಶಿಕ್ಷಕರ ಕೊರತೆ ಇದ್ದಲ್ಲಿಗೆ ಜ್ಞಾನದೀಪ ಶಿಕ್ಷಕರನ್ನು ಒದಗಿಸುವ ಕಾರ್ಯಕ್ರಮ ಇರ್ಬೋದು. ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಇದು ಒಂದು ಭಾಗ ಸರ್. ಇದು ನಾವು ಮೈಕ್ರೋ ಫೈನಾನ್ಸ್ ಅಲ್ಲ, ನಾವು ಬ್ಯಾಂಕಿನ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಸಾಲ ಕೊಡುವಂತದ್ದು ಸಂಘಕ್ಕೆ ಬ್ಯಾಂಕ್, ಆದ್ರೆ ಕೊಡಬಹುದು ಅಂತ ಶಿಫಾರಸ್ ಮಾಡುವ ಜವಾಬ್ದಾರಿ ನಮ್ಮದು ಸರ್.
ಈಗ ಕೊನೆ ಪ್ರಶ್ನೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಒಂದ್ ರೀತಿ ನೆಗೆಟಿವ್ ಆಗಿ ಇದಾಗ್ತಾ ಇದೆ. ತಾವೇನಾದ್ರು ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಇದ್ ಮಾಡ್ತೀರಾ? ಏನಾದ್ರು ಈ ರೀತಿ ಏನಾದ್ರು ಪದೇ ಪದೇ ನಿಮ್ಮ ಸಂಸ್ಥೆ ವರ್ಚಸ್ ಕಮ್ಮಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ ಕೆಲವು ಶಕ್ತಿಗಳು?
ಸರ್, ಕಾನೂನು ಕ್ರಮಕ್ಕಿಂತಲೂ ಕೂಡ ನಮಗೆ ಕಾನೂನು ಬೇರೆ ಇದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಸಂಘದ ಪಾಲುದಾರ ಬಂಧುಗಳು ಅವರು ಇದರಿಂದ ಏನೇನು ಸಹಾಯ ಪಡ್ಕೊಂಡಿದ್ದೀವಿ ಅವ್ರಿಗೆ ಗೊತ್ತಿದೆ ಸರ್, ಜನರಿಗೆ. ಯಾಕಂದ್ರೆ ಎಲ್ಲಿಂದ ಸಾಲ ಸಿಗುತ್ತೆ ಗೊತ್ತು, ಸಾಲದ ಬಡ್ಡಿ ಎಷ್ಟು ಗೊತ್ತು, ಅವರು ಮರುಪಾವತಿ ಮಾಡುವ ಮೊತ್ತ ಎಲ್ಲಿಗೆ ಮಾಡ್ತಾರೆ ಅಂತ ಗೊತ್ತು. ಇವತ್ತು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬಂತೆ ಸಮಾಜದಿಂದ ಬಂದ ಸಂಪತ್ತನ್ನು ಸಮಾಜಕ್ಕೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಬಹಳಷ್ಟು ಕಡೆ ನಾವು ಕಾನೂನಾತ್ಮಕ ರೀತಿಯಲ್ಲಿ ನಾವು ಒಂದು ರೀತಿಯಲ್ಲಿ ಚಿಂತನೆ ಮಾಡಿದ್ರು ಕೂಡ ಇನ್ನು ಸಮಾಜದ ಜನರೇ ನಮ್ಮ ಪಾಲುದಾರ ಬಂಧುಗಳು, ಊರಿನ ಗಣ್ಯರು. ಯಾಕಂತಂದ್ರೆ ಇವತ್ತು ಬೆಂಕಿ ಕೊಡುವವರು ಇರ್ತಾರೆ, ಇನ್ನೊಂದು ಕಡೆಗೆ ಬೆಂಕಿ ಹಚ್ಚಲಿಕ್ಕೆ ಹೋಗ್ತಾರೆ, ಆದ್ರೆ ಸುಡುವುದಲ್ಲಿ ನಮ್ಮ ಇದು ಬೆಂಕಿ ಕೊಡ್ಲಿಕ್ಕೆ ಬಂದವರು ಅವ್ರದ್ದು ಒಂದು ಸೇವೆನೂ ಕೂಡ ಏನು ಇದ್ದಿರುವುದಿಲ್ಲ ಆ ಗ್ರಾಮಕ್ಕೆ. ಹಾಗಾಗಿ ಇವತ್ತು ನಮ್ಮ ಜನ ಬುದ್ಧಿವಂತರಾಗಿದ್ದಾರೆ. ಆದ್ರೆ ಕೆಲವು ಮಾಹಿತಿ ಕೊರತೆಯಿಂದ ಕೆಲವದನ್ನು ನಂಬ್ತಾರೆ. ಆದ್ರೂ ಜನರಿಗೆ ಗೊತ್ತು ನಮ್ಮೂರಿಗೆ ಯಾರಿಂದ ಏನು ಲಾಭ ಆಗಿದೆ, ಯಾರಿಂದ ಏನು ಪ್ರಯೋಜನ ಆಗಿದೆ ಅಂತೇಳಿ ಸರ್. ಹಾಗಾಗಿ ಖಂಡಿತ ಅದಕ್ಕೆ ಜನರೇ, ನಮ್ಮ ಸಂಘದ ಸದಸ್ಯರು ಜನರೇ ಅದಕ್ಕೆ ಉತ್ತರ ಕೊಡ್ತಾರೆ ಅಂತ ಸರ್.
ಇವಿಷ್ಟು ಅಟ್ರಶಕರೇ ಗೊತ್ತಾಯ್ತಲ್ಲ, ಮಾನ್ಯ ದಯಾಶೀಲ್ ಮೇಡಮ್, ಪ್ರಾದೇಶಿಕ ನಿರ್ದೇಶಕರು, ಧಾರವಾಡ ವಲಯ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಇವರ ಒಂದ್ ರೀತಿ ಮುಕ್ತ ಸಂವಾದ. ನಮಸ್ಕಾರ, thank you. Bus.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.